ಅದನ್ನ ಇನ್ಸ್ಟ್ರಕ್ಷನ್ಸ್ ಕೂಡ ನಾನು ಕೊಡ್ತೇನೆ.
ಸರ್, ಅದು ಆಯ್ತು. ಇವಾಗ ಜಾನುವಾರುಗಳಿಗೆ ಕುಡಿಯೋ ನೀರು, ಕೆರೆಯನ್ನ ಮುಚ್ಚತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ಜಾನುವಾರುಗಳಿಗೆ ಅಟ್ಲೀಸ್ಟ್ ಕುಡಿಯಕ್ಕೆ ನೀರು ಅವ್ರ ವ್ಯವಸ್ಥೆನ ಒಳಗೆ ಬಿಟ್ಟು ಆ ಪ್ರಾಣಿಗಳಿಗೆ ನೀರು ಕುಡಿಯಕ್ಕೆ ತಕ್ಕ ವ್ಯವಸ್ಥೆ ಕೂಡ ಮಾಡ್ತಾ ಇಲ್ಲ. ಅವರು ಬ್ಯಾರಿಕೇಡ್ ಹಾಕೊಂಡ್ಬಿಟ್ಟು ಪೂರ್ತಿ ಬಹಳ ತಗದೆ ಮಾಡ್ತಾ ಇದ್ದಾರೆ. ಕೆರೆಯನ್ನು ಉಪಯೋಗಿಸ್ತಕ್ಕಂಥದ್ದನ್ನ ಅವ್ರು ಬಿಡ್ತಾ ಇಲ್ಲ. ಅವರು ಒಪ್ಪಂದಕ್ಕೆ ತಪ್ಪಿ ಬಂದು ಇದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಈಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾನವೀಯತೆ ದೃಷ್ಟಿಯಿಂದ ಅವ್ರು ಬಿಡ್ಬೇಕು ಸರ್ ಅವರು.
ಸಭಾಪತಿಗಳೇ, ಈಗ ಅಲ್ಲಿ ಅವರು ಒಂದ್ ನಿಮಿಷ, ಅವರು ಏನಾದ್ರೂ ಅಲ್ಲಿ ಜನರಿಗೆ ಕುಡಿಲಿಕ್ಕೆ ನೀರು ಕೊಟ್ಟಿಲ್ಲ, ನಾ ಜಿಲ್ಲಾಧಿಕಾರಿಗಳು ಸೂಚನೆ ಕೊಡ್ತೇನೆ.
ಜಾನುವಾರಿಗೆ ಅಂತ ಕೇಳ್ತಾ ಇದ್ದಾರೆ
ಅದಕ್ಕೆ ಅದೇ ಕೇಳ್ತೇನೆ, ಜನರಿಗೆ ಜಾನುವಾರುಗಳಿಗೆ ಕುಡಿದಿದ್ರೆ ನಾ ಜಿಲ್ಲಾಧಿಕಾರಿಗಳ ಸೂಚನೆ ಕೊಡ್ತೀವಿ, ಅವ್ರು ಇನ್ಸ್ಪೆಕ್ಟ್ ಮಾಡಿ ಹಾಗೆ ಜನರಿಗೆ ಜಾನುವಾರುಗಳಿಗೆ ಏನಾದ್ರು ತೊಂದರೆ ಆಗ್ತದೆ ಅದ್ರ ಬಗ್ಗೆ ಕೂಡ ಕ್ರಮ ತೆಗೆದುಕೊಳ್ತೀವಿ.
ಹೌದು ರೀ.
ಸರ್.
ಅದು ಸರಾಗಾಗಿ ಹೋಗ್ತಕ್ಕ ಬ್ಯಾರಿಕೇಡ್ ಹಾಕೊಂಡು ಮುಚ್ಚಿಟ್ಕೊಂಡು ಕೂತ್ಕೊಂಡಿದ್ದಾರೆ ಸರ್.
ಧನ್ಯವಾದ.
ಇವಾಗ ಬಿಡಂತೆ ಇಲ್ಲ. ಆಮೇಲೆ ನೀವು ಹೇಳಿದ್ರಿ ಈಗ ಕೇಂದ್ರ ಸರ್ಕಾರದ ಕೊಟ್ಟದ್ದು ನೀವೇನು ಸ್ಪಷ್ಟನೆ ಕೊಟ್ರಲ್ಲ ಸರ್. ಈಗ ನೀವು ಹೇಳ್ತಕ್ಕಂಥ ಕೆಲಸನ ನಿಲ್ಲಿಸ್ಬೇಕಲ್ಲ. ಕಂಪನಿಗೆ ನೀವು ಮಾಡಕ್ ಬರಂಗಿಲ್ಲ ಅಂತಂದ್ರೆ ಮತ್ತೆ ಹಂಗಾರೆ ನಮ್ಮ ಪರಿಸ್ಥಿತಿ ಹೆಂಗೆ ಸರ್ ಇವಾಗ?
ಈಗ ಇನ್ನ ಅವರಿಗೆ ನಾವು we are awaiting, ಅವ್ರ ಪರ್ಮನೆಂಟ್ ಕೆಲಸ ಮಾಡಕ್ ಪರ್ಮನೆಂಟ್ ಕ್ವಶನ್ ಪ್ರಶ್ನೆ ಬರೋದಿಲ್ಲ. ಈಗ ಅವ್ರಿಗೆ ನಾವು ಇಂಡಿಯನ್ ಅಂತ ಒಂದು ರೀಅಶ್ಯೂರ್ ಮಾಡಕ್ಕೆ ಒಂದು ಕಮ್ಮಿ ಇದು ಮಾಡಿದೀವಿ. ಅದು ಬಂದ್ಮೇಲೆ ಇನ್ನೂ ಕೂಡ ಪ್ರೊಸೀಜರ್ಸ್ ಇದಾವೆ.
ಯಾವಾಗ ಸರ್ ಇದು ಆಗ್ತಕ್ಕಂಥದ್ದು?
ನಾವು ಅವ್ರಿಗೆ ದುಡ್ಡು ಡಿಮಾಂಡ್ ನೋಟಿಸ್ ಕೊಡ್ಬೇಕು, ಅವ್ರಿಗೆ ಕೆಲಸ ಮಾಡಕ್ಕೆ ಪರ್ಮಿಷನ್ ಕೊಡ್ಬೇಕು ನಮ್ಮ ಹೈ ಲೆವೆಲ್ ಕಮಿಟಿಯಲ್ಲಿ, ಸ್ಟೇಟ್ ಹೈ ಲೆವೆಲ್ ಕಮಿಟಿಯಲ್ಲಿ. ಯಾಕಂದ್ರೆ ಇದು 500ಕ್ಕಿಂತ ಜಾಸ್ತಿ ಮುಖ್ಯಮಂತ್ರಿ ಅಧ್ಯಕ್ಷತೆ ಕೊಡ್ಬೇಕಾಗ್ತದೆ. ಇದೆಲ್ಲವೂ ಕೂಡ ಪ್ರೊಸೆಸ್ ಇದೆ. ಆದ್ರೆ ತಾವೇನ್ ಹೇಳ್ತಾರೆ, ಈಗಾಗಲೇ ಅವ್ರು ಕೆಲಸ ಪ್ರಾರಂಭ ಮಾಡಿದ್ದಾರೆ, ಜಾನುವಾರುಗಳಿಗೆ ಇದು ಕೊಡ್ತಾ ಇಲ್ಲ. ಅವ್ರು ಪ್ರಿಲಿಮಿನರಿ ಏನೋ ಮಾಡ್ಕೋತಿರ್ಬಹುದು, ಯಾಕಂದ್ರೆ ಅವ್ರಿಗೂ MOI clear ಸಿಕ್ಕಿದೆ ಸೆಂಟ್ರಲ್ ಸಿಕ್ಕ ಮೇಲೆ ಹೊತ್ತು ಅವರು ಪ್ರಿಲಿಮಿನರಿ ಗ್ರೌಂಡ್ ಪ್ರಿಪರೇಷನ್ ಮಾಡ್ಕೋತಾ ಇರ್ಬೋದು. ಆದ್ರೆ ಅವ್ರು ಏನಾದ್ರೂ ಜನರಿಗೆ ಅಥವಾ ಜಾನುವಾರುಗಳಿಗೆ ಅಡ್ಡಿಪಡಿಸ್ತಾ ಇದ್ರೆ ನಾನು ಜಿಲ್ಲಾಧಿಕಾರಿಗಳ ಸೂಚನೆ ಕೊಡ್ತೀನಿ, ಜಾನುವಾರುಗಳಿಗೆ ಜನರಿಗೆ ಅಂತಕ್ಕ ಆಗುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ.
ಹಾಗಾದ್ರೆ ಈಗ ನಾಳೆಯಿಂದನೇ ಅದು ಅವಕಾಶ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡಂತ ಹೇಳಿ ಸರ್ ತಾವು.
ಇದಕ್ಕಿಂತ ಹೆಚ್ಚಿಗೆ ಹೇಳಕ್ಕೆ.
ಸತೀಶ್ ಹೇಳಿ.
ಮಾನ್ಯ ಸಚಿವರೇ, ನಂದು ಎರಡೇ ಎರಡು ಸಜೆಷನ್, ಸಜೆಷನ್ ಅಲ್ಲ, ಒಂದು ಸಜೆಷನ್ ಅನ್ಕೊಳ್ಳಿ. ನೀವು ಒಂದು ಇದು ಅನೆಕ್ಷರ್ ಕೊಟ್ಟಿದ್ದೀರಿ ಇದರಲ್ಲಿ, brief note on expert panel report. ಅದರಲ್ಲಿ ಲಾಂಗ್ ಟರ್ಮ್ ಆಕ್ಷನ್ ಅಲ್ಲಿ ನೀವು ಇಲ್ಲಿ ಏನ್ ಬರ್ದಿದ್ದೀರಾ, ನೈಟ್ ಎಲ್ಲ ಇಲ್ಲೇನು ಈ district administration pollution control board ಅವರು ನೈಟ್ ಇನ್ಸ್ಪೆಕ್ಷನ್ ಮಾಡಬೇಕು, so that the pollution control equipment are switch.